ಅಕ್ಕ ಅಳ್ಬೇಡಿ, ಸುಮ್ಮನಿರಿ ಅಕ್ಕ, ಏನೂ ಆಗಲ್ಲ ಪಾಪುಗೆ, ಎಲ್ಲ ಸರಿಯಾಗುತ್ತೆ, ಸುಮ್ಮನಿರಿ ಅಕ್ಕ.
ರಶ್ಮಿ, ನಾನು ಮಾಡಿದ ಮೋಸಕ್ಕೆ ನನಗೆ ಸರಿಯಾಗಿ ಶಿಕ್ಷೆ ಕೊಟ್ಟ ದೇವರು.
ಅಕ್ಕ ಏನು ಮಾಡಿದ್ದೀರಾ ನೀವು? ಸುಮ್ಮನಿರಿ ಅಕ್ಕ, ಬೇಜಾರು ಮಾಡ್ಕೋಬೇಡಿ, ಸುಮ್ಮನಿರಿ. ನೋಡಿ, ನೀವು ಸಮಾಧಾನ ಮಾಡ್ಕೋಬೇಕು, ಈ ಥರ ಎಲ್ಲ ಹತ್ರ ಆಗುತ್ತಾ? ಸುಮ್ಮನಿರಿ ಅಕ್ಕ, ಪ್ಲೀಸ್ ಅಕ್ಕ, ಅಳ್ಬೇಡಿ.
ಇಲ್ಲ ರಶ್ಮಿ, ನಾನು ನಾನೇ ಸರಿ ಅನ್ನಂಗೆ ದುರಂಕಾರ ತೋರಿಕೆ ಆ ಭಗವಂತ ಯಾವ ಥರ ನನಗೆ ಶಿಕ್ಷೆ ಕೊಟ್ಟ ನೋಡು. ಆ ಮಕ್ಕಳನ್ನ ತಬ್ಲು ಮಕ್ಕಳ ಥರ ಇದ್ದ ಮಕ್ಕಳನ್ನ ನಾನು ನೋಡ್ಕೋಬೇಕಾಗಿತ್ತು. ನಾನು ಮಗ ಬಂದು ಬಿಟ್ಟ ತಕ್ಷಣ ಆ ಮಕ್ಳ ಮೇಲೆ ಪ್ರೀತಿ ಕಮ್ಮಿ ಮಾಡ್ಕೊಬಿಟ್ಟೆ. ಅದಕ್ಕೆ ರಶ್ಮಿ ದೇವ್ರು ನನಗೆ ಈ ಥರ ಶಿಕ್ಷೆ ಕೊಟ್ಟಿರೋದು. ಆ ಮಕ್ಕಳು ನನ್ನ ಅಮ್ಮ ಅಮ್ಮ ಅಂತ ಎಷ್ಟು ಇಷ್ಟಪಡ್ತಿದ್ದೋ, ಆದರೆ ನಾನು ನೆಗ್ಲೆಕ್ಟ್ ಮಾಡ್ಕೊ ಬಂದ್ಬಿಟ್ಟೆ. ನಂಗೆ ಸಖತ್ ಬೇಜಾರಾಯ್ತೈತೆ. ಎಂಥ ಸ್ವಾರ್ಥಿ ನಾನು ಅನಿಸ್ತಾ ಇದ್ದೆ ರಶ್ಮಿ. ನಿಜಕ್ಕೂ ನಾನು ತುಂಬ ಕೆಟ್ಟೋಳು ರಶ್ಮಿ, ನಾನು ತುಂಬ ಕೆಟ್ಟೋಳು. ನನ್ನ ಮಗುಗಾಗ ಬದಲು ನನಗೆ ಏನಾರು ಆಗಿ ಸಾಯ್ಬೇಕಾಗಿತ್ತು. ನಾನು ಸತ್ತಿರ್ ನನಗೆ ನೆಮ್ಮದಿ ಸಿಕ್ತಿತ್ತು. ನನ್ನ ಮಕ್ಳಿಗೆ ನಾನು ಮೋಸ ಮಾಡಿಬಿಟ್ಟೆ. ನನ್ನ ಅಮ್ಮ ಅಮ್ಮ ಅಂತ ನಾನು ಎತ್ತಿರೋದಕ್ಕಿಂತ ಹೆಚ್ಚಿನ ಪ್ರೀತಿ ಕೊಟ್ಟ ನನ್ನ ಮಕ್ಕಳು, ಅವು ಪ್ರೀತಿ ನಾನು ಅರ್ಥ ಮಾಡ್ಕೊಳ್ತಾನೆ ಅವ್ರಿಗೆ ತುಂಬ ನೋವು ಕೊಟ್ಬಿಟ್ಟೆ ರಶ್ಮಿ. ದೇವ್ರು ನನಗೆ ಅದಕ್ಕೆ ಶಿಕ್ಷೆ ಕೊಟ್ಬಿಟ್ಟೆ.
ಅಕ್ಕ ಬಿಡಿ ಅಕ್ಕ, ಎಲ್ಲ ನಡೆದೋಗಿರೋ ಘಟನೆ, ಅದಕ್ಕೆ ಯಾಕೆ ತಲೆಗೆಡ್ಸ್ಕೊಳ್ತೀರಾ? ಇನ್ಮಿಂದ ಚೆನ್ನಾಗಿರೋಣ ನಾವೆಲ್ಲ, ಸರಿನಾ? ಪ್ಲೀಸ್ ಅಕ್ಕ, ನೀವು ಈ ಥರ ಯತ್ನೆ ಮಾಡಬೇಡಿ. ನೋಡಿ, ಏನು ಮಕ್ಕಳು ಎಲ್ಲೋಗಿದ್ದಾರೆ, ಇದ್ದಾರೆ ಅಲ್ವಾ? ಸುಮ್ಮನಿರಿ ಅಕ್ಕ, ಚೆನ್ನಾಗಿದ್ದಾರೆ, ಮುಂದೆ ನಾವು ತುಂಬ ಚೆನ್ನಾಗಿರೋಣ. ಪ್ಲೀಸ್ ಅಕ್ಕ, ನೀವು ಅಳ್ಬೇಡಿ. ನೀವು ಏನು ಮಾಡಬಾರ್ದು ತಪ್ಪು ಏನು ಮಾಡಿಲ್ಲ ಅಕ್ಕ, ಆದರೆ ಯತ್ನೆ ಮಾಡಬೇಕಾಗಿತ್ತು. ಬಿಡಿ ಅಕ್ಕ, ದುಡ್ಡು ಏನೋ ಆಗೋಗಿದೆ, ಅವಕ್ಕೆಲ್ಲ ತಲೆಗೆಡ್ಸ್ಕೋಬಾರ್ದು. ಇನ್ಮೇಲೆ ಆಗೋದಾಗಬೇಕು ಅಕ್ಕ, ಇನ್ನು ಮುಂದೆ ಆಗೋದನ್ನ ನೋಡೋಣ ನಾವು, ಸರಿನಾ? ಪ್ಲೀಸ್ ಅಕ್ಕ, ಏನೂ ಆಗಲ್ಲ ಪಾಪುಗೆ, ನೀವು ಟೆನ್ಷನ್ ಮಾಡ್ಕೋಬೇಡಿ. ನಾವೆಲ್ಲರೂ ನಿಮ್ಗೆ ತುಂಬ ಇಷ್ಟಪಡ್ತೀವಿ ಅಕ್ಕ. ಇವು ಅಜ್ಜಿಯರಾಗಲಿ, ಅತ್ತೆ ಆಗಲಿ, ಮಾವ ಆಗಲಿ, ತಾತ, ಎಲ್ಲರೂ ಮನೆ ಜನ ಎಲ್ಲ ತುಂಬ ಇಷ್ಟಪಡ್ತೀವಿ. ಇವಾಗಲೂ ಕೂಡ ನೀವೇನೇ ಫೋನ್ ಎತ್ತುತ್ತಿರ್ಲಿಲ್ವಲ್ಲ, ಅದಕ್ಕೆ ಸ್ವಲ್ಪ ಬೇಜಾರಾಗಿತ್ತು ನಮಗೆ. ಅಷ್ಟು ಬಿಟ್ಟರೆ ಇನ್ನೇನು ಇಲ್ಲ ಅಕ್ಕ. ನೋಡಿ, ಮೊದಲಿಗಿಂತ ಚೆನ್ನಾಗಿರೋಣ ನಾವು, ಓಕೆನಾ? ಸುಮ್ಮನಿರಿ ಅಕ್ಕ, ಸುಮ್ಮನಿರಿ, ಅಳಬೇಡಿ ನೀವು, ಪಾಪುಗೂ ಏನೂ ಆಗಲ್ಲ ಅಕ್ಕ. ನನ್ನ ಮಾತು ಮೇಲೆ ನಿಮ್ಮ ನಂಬಿಕೆ ಇದೆಯಲ್ವಾ? ಪ್ಲೀಸ್ ಅಕ್ಕ, ಪ್ಲೀಸ್ ಸುಮ್ಮನಿರಿ ಅಕ್ಕ, ಅಳಬೇಡಿ.
ರಶ್ಮಿ, ವಯಸ್ಸಲ್ಲಿ ನೀನು ನನಗಿಂತ ಚಿಕ್ಕವಳಿರ್ಬೋದು, ಆದರೆ ಬುದ್ಧಿಲಿ ನಿಜಕ್ಕೂ ನೀನು ತುಂಬ ದೊಡ್ಡೋಳಮ್ಮ. ನಿಜಕ್ಕೂ ನೀನು ಎಷ್ಟೊಂದು ಒಳ್ಳೆಯವಳು ರಶ್ಮಿ. ನನ್ನ ನನಗೆ ನಿನ್ನ ಮಗ ತೋರಿಸೋ ಯೋಗ್ಯತೆ ಇಲ್ಲ. ನನ್ಗೆ ಯಾವ ಥರ ಅಜ್ಜಿಯವ್ರಿಗೆ ಅತ್ತೆ ಮಾವನ ಮಗ ತೋರಿಸ್ತೀನಿ ನಾನು. ನನಗಂತೂ ತುಂಬ ಬೇಜಾರಾಗ್ತಾಯಿದೆ ರಶ್ಮಿ. ನನ್ನ ತಾಯಿ ಮಾತು ಕೇಳ್ಕೊಂಡು ಕೇಳ್ಕೊಂಡು ನಾನು ನಿಮ್ಮ ಮೇಲೆಲ್ಲ ದ್ವೇಷ ಕಟ್ಕೊಂಡೆ. ನನ್ನ ಅಮ್ಮನ ಮಾತು ಕೇಳಬಾರ್ದಾಗಿತ್ತು ನಾನು.
ಅಕ್ಕ, ಇವಾಗೆಲ್ಲ ಆಗಿದ್ರ ಬಗ್ಗೆ ಯೋಚನೆ ಮಾಡಿ ಏನು ಪ್ರಯೋಜನ? ನೀವು ತಿಂಡಿನ ತಿಂದಿರಾ, ನಡೀರಿ ಅಕ್ಕ, ನಡೀರಿ, ತಿಂಡಿ ತಿನ್ನಿ.
ಇಲ್ಲ ರಶ್ಮಿ, ನನ್ನ ಮಗನ ಆಪ್ರೇಷನ್ ಆಗಂಟ ನಾನು ಊಟನೂ ತಿನ್ನೋದು ಏನೂ ಇಲ್ಲ. ಡಾಕ್ಟ್ರು ಬಂದು ಏನು ಪ್ರಾಬ್ಲಮ್ ಇಲ್ಲ ಅಂತ ಹೇಳ್ದಾಗಲೇ ನಾನು ತಿನ್ನೋದು ರಶ್ಮಿ.
ಏನೂ ಆಗಲ್ಲ ಅಕ್ಕ, ಡಾಕ್ಟ್ರ್ ಹತ್ರ ಮಾತಾಡಿದ್ದಾರೆ ಮಧು, ಇವಾಗಲೂ ಕೂಡ ಅಲ್ಲೇ ಇದ್ದಾರೆ, ಏನಿಲ್ಲ ಅಕ್ಕ, ನಿಜಕ್ಕೂ ಪಾಪುಗೆ ಏನೂ ಆಗಲ್ಲ, ತುಂಬ ಚೆನ್ನಾಗಿರ್ತಾನೆ, ಸರಿನಾ?
ನಿಮ್ಮ ಭಾವ ನನ್ನ ಮೇಲೆ ತುಂಬ ಕೋಪ ಮಾಡ್ಕೊಬಿಟ್ಟವ್ರೆ ರಶ್ಮಿ. ಇಂಥ ಪರಿಸ್ಥಿತಿಲಿ ನೋಡು, ನಾನು ತಿರುಗಿ ನೋಡಿಲ್ವಲ್ಲ. ನನ್ನ ಮೋಸ, ನಾನು ಬೇಜಾರು ಮಾಡಿರ್ಬೋದು, ಮೋಸ ಮಾಡಿರ್ಬೋದು, ಆದರೆ ಅವ್ರು ಇಷ್ಟೊಂದು ದ್ವೇಷಿಸ್ತಾರೆ ನನ್ನ ಅಂತ ಅನ್ಕೊಂಡಿರ್ಲಿಲ್ಲ. ಮಗು ಹುಷಾರಿಲ್ಲ ಅಂದ್ರೂ ಬಂದಿಲ್ಲ ನೋಡು.
ಅಕ್ಕ, ಬಾಬಾ ತುಂಬ ಬೇಜಾರಾಗಿದ್ದಾರೆ ಅಕ್ಕ, ಅವ್ರಿಗೂ ಬೇಜಾರಾಗಿದೆ. ಆದರೆ ನಿಮ್ಮ ಅಮ್ಮ ಮಾತಿಂದ ಮಗು ಹೋಗಿ ಬಾವಿಗೆ ಬಿದ್ದಿದ್ರಿಂದ ಅವ್ರು ತುಂಬ ಡಿಸಪಾಯಿಂಟ್ ಆಗಿದ್ದಾರೆ ನಿಮ್ಮ ಬಗ್ಗೆ, ತುಂಬ ಬೇಜಾರು ಮಾಡ್ಕೊಂಡಿದ್ದಾರೆ ಅಕ್ಕ. ಕಾಲಕ್ರಮೇಣ ಎಲ್ಲ ಸರಿ ಹೋಗುತ್ತೆ, ಸರಿನಾ? ನೀವು ವರಿ ಮಾಡ್ಕೋಬೇಡಿ ಅಕ್ಕ, ಪ್ಲೀಸ್ ಅಕ್ಕ. ನೀವು ಧೈರ್ಯ ತಂದ್ಕೊಳ್ಳಿ, ನಾವೆಲ್ಲ ಇದ್ದೀವಿ ಅಲ್ವಾ?
ಅವ್ವ ಬರಗೆ ಹೇಳಿದ್ರ ಹೇಳಿದ್ರ ನೀವು ಹೋಯ್ತೇವೆ ಹಾಸ್ಪಿಟ್ಲಿಗೆ ಅಂತ ಭಾವನ ಹತ್ರ.
ಇಲ್ಲ ಅಕ್ಕ, ನನಗಂತೂ ಗಾಬರಿ ಆಗೋಯ್ತು ನೀವು ಹೇಳಿದ್ ನೋಡ್ಬಿಟ್ಟು. ಮಧುಗೆ ಫೋನ್ ಮಾಡಿಬಿಟ್ಟು ಮಧು ಸಡನ್ನಾಗಿ ಬಂದ, ನಾವಿಬ್ಬರು ಬಂದ್ಬಿಟ್ಟು.
ದುಡ್ಡಿಗೆ ಏನು ಮಾಡಿದ್ರಿ?
ಅಕ್ಕ, ಅದ್ರ ಬಗ್ಗೆ ನೀವೆಲ್ಲ ತಲೆಗೆಡ್ಸ್ಕೊಬಿಡಿ ಅಕ್ಕ, ಮಮ್ಮಿಗೆ ಹೇಳ್ಬಿಟ್ಟು ಇಸ್ಕೊಂಡಿದ್ದೀನಿ, ಸರಿನಾ?
ರಶ್ಮಿ, ನಿಜಕ್ಕೂ ನಿನ್ನ ಋಣ ತೀರ್ಸಕ್ಕಾಗಿಲ್ಲ ಎತ್ತ ತಾಯೇ. ನನಗೆ ನನಗಿಂತ ಪರಿಸ್ಥಿತಿಲಿ ಕೈ ಕೊಟ್ಟಾಗ ನೀನು ಕೈ ಹಿಡ್ದೆ ರಶ್ಮಿ. ನಿಜಕ್ಕೂ ನೀನು ನನ್ನ ಸ್ವಂತ ತಂಗಿ, ಸ್ವಂತ ತಂಗಿನೇ ನೀನು.
ಆಯಿತು ಅಕ್ಕ, ಚೆನ್ನಾಗಿರೋಣ, ಸರಿನಾ? ಪ್ಲೀಸ್ ಅಕ್ಕ, ದುಡ್ಡು ಕಾಸೆ ಮುಖ್ಯ ಅಲ್ಲ ಅಕ್ಕ, ಜೀವನದಲ್ಲಿ ಪ್ರೀತಿ ವಿಶ್ವಾಸ ಸಂಬಂಧಗಳನ್ನ ಉಳಿಸ್ಕೊಂಡು ಹೋಗೋದು ಕಲಿಬೇಕು ಅಕ್ಕ.
ಜಗನವ ನಿನ್ನ ಮಾತು ನಿಜವಾದ ಮಾತು ನೋಡು. ಇಷ್ಟೊಂದು ಶ್ರೀಮಂತಿಕೆ ಇದ್ರು ಒಂದು ಸ್ವಲ್ಪ ಅಹಂಕಾರನೇ ಇಲ್ಲ ನಿನಗೆ. ಅದಕ್ಕೆ ದೇವ್ರು ನಿನಗೆ ಅಷ್ಟೊಂದು ಒಳ್ಳೇದು ಮಾಡಿರೋದು ನಿನಗೆ. ನಿಜಕ್ಕೂ ಚೆನ್ನಾಗಿರ್ತೀಯ ನೀನು, ನೀನು ನಿಜಕ್ಕೂ ಚೆನ್ನಾಗಿರ್ತೀಯ ಕಣವ ನೀನು.
ಅಕ್ಕ, ನೀವು ಚೆನ್ನಾಗಿರ್ಬೇಕು, ನಾನು ಚೆನ್ನಾಗಿರ್ತೀನಿ. ಪ್ಲೀಸ್ ಅಕ್ಕ, ಅಳುಬೇಡಿ ಅಕ್ಕ. ನೋಡಿ, ಏನೂ ಆಗಲ್ಲ.
ಅದಕ್ಕೆ ಯಾಕೆ ಹೇಳ್ತಾ ಇದ್ರಿ? ಏನು ಆಯ್ಕಿಲ್ಲ ಅಂತ ಡಾಕ್ಟ್ರ್ ಹೇಳೋರ್ಕಂಡು ಸುಮ್ಕಿರಿ. ರಶ್ಮಿ ಕರ್ಕೊಂಡೋಗು, ಊಟನಾರು ಮಾಡಿಸು.
ಎಷ್ಟು ಹೇಳಿದ್ರು ಬರ್ತಾ ಇಲ್ಲ ಮಧು, ನಾನು ಏನು ಮಾಡಲಿ?
ಅದಕ್ಕೆ ಹೋಗಿ ನಾ ಊಟ ಮಾಡಾಗಿ ನೀವು ಅದೇನು ನೋಡ್ಕೊಳಕಾಯ್ತದೆ, ಡಾಕ್ಟ್ರ್ ಹೇಳೋರ್ ಕತೆ ಏನೂ ಇಲ್ಲ, ಹುಷಾರಾಯ್ತದೆ ಅಂದ್ಬಿಟ್ಟು.
ಮಾದೇವ ನನ್ನ ಸಂಸ್ಬಿಡು ಮಾದೇವ, ನಿಮಗೆಲ್ಲ ಗೌರವ ಕೊಡ್ನಿಲ್ಲ ನಾನು, ನಿಮಗೆಲ್ಲವ ಭಾಳ ಏಕವಚಂದ ನಾನು ನಡ್ಕೊಬಿಟ್ಟೆ. ನನ್ನ ನನ್ನ ಸಂಸ್ಬಿಡು, ಇನ್ಮೇಲೆ ನಾನು ಚೆನ್ನಾಗಿರ್ತೀನಿ ಮಾದೇವ, ನನ್ನ ಸಂಸ್ಬಿಡು ಮಾದೇವ.
ಆಯಿತು ಸುಮ್ಕಿರೋದಕ್ಕೆ ಸುಮ್ಕಿರಿ ಆಯಿತು. ನಾವೇನಾರು ಅಂತಿದ್ದವ, ನೀವೇ ಇಷ್ಟೊಂದು ಬೇಜಾರು ಮಾಡ್ಕೊಂಡಿದ್ದೀರಿ. ಏನು ಆಯ್ಕಿಲ್ವಂತೆ ಡಾಕ್ಟ್ರು ಕೊಟ್ಟು ನಾನು ಮಾತಾಡೀನಿ. ಆಮೇಲೆ ನಮ್ಮ ಅವ್ರ ಕಡೆಯಿಂದನೂ ಫೋನ್ ಮಾಡ್ತಿದ್ದೆ, ಇವ್ರ ಪರಿಚಯ ಡಾಕ್ಟ್ರೇ, ಡಾಕ್ಟ್ರಿಗೆ ನಮ್ಮ ಅವ್ರ ಪರಿಚಯ ಅಂತೆ, ಚೆನ್ನಾಗಿ ನೋಡ್ತಾವ್ರಕ ಸುಮ್ಕಿರಿ, ನೀವೇನು ತಲೆಗೆಡ್ಸ್ಕೊಬೇಡಿ. ಹೇಳಜಿ.
ಮಾದೇವ ಬಗ್ಗೆ ಹೇಗಿರಲ್ಲ?
ಏನಿಲ್ಲ ಸುಮ್ಕಿರು, ಆಪ್ರೇಷನ್ ನಡೀತದೆ, ಏನಿಲ್ಲ ಚೆನ್ನಾಗದಕ್ಕ ಸುಮ್ಕಿರು, ಏನಿಲ್ಲ ಭಯ ಪಡಬೇಡಿ, ಏನೂ ಆಯ್ಕಿಲ್ಲ ಅಂತ ಅಂದವ್ರಕನೆ.
ಹೆಂಗೆ ನೋಡ್ಕೋಬೇಕು ಅಂತ ಗೊತ್ತಾಯ್ತಿಲ್ಲ ಅವ್ರಿಗೆ. ಮಗಿಗೆ ಹೆಚ್ಚು ಕಮ್ಮಿ ಆಗಿದ್ರೆ ಏನಪ್ಪ ಮಾಡೋದು?
ಅಜ್ಜಿ ಏನು ಇಲ್ಲಕ್ಕ ಸುಮ್ಕಿರಿ, ಏನೂ ಆಗಿಲ್ಲ, ಚೆನ್ನಾಗದೆ ಕತೆ.
ಅಯ್ಯೋ ದೇವ್ರೇ ಭಗವಂತ ಒಳ್ಳೇದು ಮಾಡೋದು ಸಾಕಲ್ಲಪ್ಪ. ಲತಾ ಏನು ಮಾಡ್ತಿದ್ದಲ್ಲಪ್ಪ?
ಅದಕ್ಕೆ ಇಲ್ಲ ಅವ್ರೆ.
ಕೊಡು ಕೊಡು ಫೋನ. ಹಲೋ, ಅಯ್ಯೋ ಏನಾಯ್ತವ್ವ ಮಗಿಗೆ ಏನಾಯ್ತು? ಒಂದು ಫೋನ್ ಮಾಡಿಲ್ಲ, ಒಂದು ಕಸ ಸುಖ ಕೇಳಲಿಲ್ಲ ನೀನು. ಹೋಗ ಅಪ್ಪನ ಮೇಲೆ ಸೇರ್ಕೊಬಿಟ್ಟು ಏನಾಯ್ತು ಏನು ಅನ್ಬಿಟ್ಟು ಒಂದು ದಿವಸ ಫೋನ್ ಮಾಡಿಲ್ವಲ್ಲವ. ನಮ್ಮೆಲ್ಲರೂ ಮರ್ತ್ಕೊಬಿಟ್ಟ ಮಗಳೇ ನೀನು. ಅಜ್ಜಿ ಅಜ್ಜಿ ನಾನು ಸಂಸ್ಬಿಡು ಅಜ್ಜಿ, ನಾನು ಸಂಸ್ಬಿಡಿ. ನಿಮ್ನೆಲ್ಲರೂ ಧಿಕ್ಕರ್ಸ್ ಬಂದಿದ್ಕೆ ದೇವರು ನಂಗೆ ಸರಿಯಾಗಿ ಮಾಡ್ಬಿಟ್ಟೆ. ಆ ಮಕ್ಕಳನ್ನ ಚೆನ್ನಾಗಿ ನಾನು ನೋಡ್ಕೊಳ್ಳಿಲ್ಲ ಅಂದ್ಬಿಟ್ಟು ಆ ಭಗವಂತ ಸರಿಯಾಗಿ ಮಾಡ್ದ, ನಂಗೆ ಸಿಗ್ಸಕ್ಕೆ ಕೊಟ್ಟಾಕ ಅಜ್ಜಿ. ನಾನು ಸಂಸ್ಬಿಡಿ, ನಾನು ಚೆನ್ನಾಗಿರ್ತೀನಿ ಇನ್ಮೇಲೆ. ಎಲ್ಲರೂ ಕೂಡ ನಾನು ಚೆನ್ನಾಗಿರ್ತೀನಿ, ನನ್ನ ಮಕ್ಳು ಕೂಡ ನಾನು ಚೆನ್ನಾಗಿರ್ತೀನಿ. ನಿಮ್ದು ಅಮ್ಮ ನಾನು ಸಂಸ್ಬಿಡಜ್ಜಿ. ನೀನು ಮಾಡೋ ಸಿಕ್ಕಿಲ್ಲ ಮಗಿನ ಅಚ್ಚುಕಟ್ಟಾಗಿ ನೋಡ್ಕೊಂಡು ನೀನು ಚೆನ್ನಾಗಿರವ, ನೀನು ಚೆನ್ನಾಗಿರು. ನೀನು ನಮ್ಮ ಮಾಡಿಲ್ಲ ಅಂತ ನಾವು ಯಾವತ್ತೂ ನೀನು ತುರ ಮಾಡಕ್ಕಿಲ್ಲ, ನೀನು ಚೆನ್ನಾಗಿರ್ಕಂದ ಅಜ್ಜಿ. ನಿಮ್ ಕೊಟ್ಟಿದ್ರೆ ನಾನು ಚೆನ್ನಾಗಿರೋದು ಕಣಜ್ಜಿ.
ಸುಮ್ಕಿರ, ಅಳ್ಬೇಡ ಮಗ, ಅಳ್ಬೇಡ, ಸುಮ್ಕಿರವ. ಆಯ್ತು, ಆ ಭಗವಂತ ಒಳ್ಳೇದು ಮಾಡ್ತಾನೆ. ನಾವೆಲ್ಲ ಯಾರು ಋಣ ತಿಂದಿಲ್ಲಕ್ಕ, ಸುಮ್ಕಿರು. ದೇವ್ರು ಒಳ್ಳೇದು ಮಾಡ್ತಾನೆ, ಸುಮ್ಕಿರವ.
ಹೇಳಜ್ಜಿ.
ಡಾಕ್ಟ್ರ್ ಏನಂದ್ರಪ್ಪ, ಹುಷಾರಾಯ್ತು ತಾನೆ?
ಹ್ಞೂ ಹ್ಞೂ ಚೆನ್ನಾಗದಕ್ಕ ಬಿಡಜ್ಜಿ, ಡಾಕ್ಟ್ರ್ ಹೇಳವ್ರೆ ಏನು ತೊಂದರೆ ಹಾಕಿಲ್ಲಕ್ಕ ಸುಮ್ಕಿರಿ ಅಂತ. ಆಮೇಲೆ ನಮ್ಮ ಅವನ ಕೈಲಿ ಫೋನ್ ಮಾಡ್ಸಿದ್ದೆ, ಡಾಕ್ಟ್ರ್ ಪರಿಚಯ ಡಾಕ್ಟ್ರೆಯ ನಮ್ಮ ಅವನಿಗೆ. ಅವ್ರ ಮೈನ ಅನ್ಕೊಂಡು ಭಾಳ ಖುಷಿಯಿಂದ ಮಾತಾಡ್ಸಿದ್ರು. ಆಮೇಲಿಂದ ಅಚ್ಚುಕಟ್ಟಾಗಿ ನೋಡ್ತೀವಿ ಅಂತ ಅಂದವ್ರಕ್ಕ ಸುಮ್ಕಿರಿ, ಏನಿಲ್ಲ ಅಚ್ಚುಕಟ್ಟಾಗಿ ನೋಡ್ತಾರೆ, ತಲೆಗೆಡ್ಸ್ಕೊಬೇಡ ಸುಮ್ಕಿರಿ ನೀನು, ಎಲ್ಲ ಸರಿ ಆಯ್ತದೆ.
ದುಡ್ಡು ಕಾಸ್ಗೆ ಹೆಂಗ್ ಮಾಡ್ಕೊಂಡ್ರಪ್ಪ, ಹೆಂಗ್ ಮಾಡ್ಕೊಂಡ್ರಿ? ಈಗ ದುಡ್ಡು ಗಿಡ್ ಬೇಕಾದ್ರೆ ತಕೋಗಪ್ಪ ಬ್ಯಾಂಕಲ್ಲೇ, ಮಗಿಗಿಂತ ಹೆಚ್ಚ ತಕೊಂಡದ ಏನು ಖರ್ಚು ಮಾಡಿ ಅತ್ತಗೆ.
ಇಲ್ಲಕದ್ ಬಿಡು, ಇಲ್ಲಿ ರಶ್ಮಿನಾರು ಅಂತ ಇಸ್ಕೊಂಡಿತ್ತು, ಬೇಕಾದ್ರೆ ಯಾವಾಗಾರೆ ಅವ್ರ ದುಡ್ಡು ನಮ್ಗೆ ಯಾಕೆ ವಾಪಸ್ ಕೊಟ್ಬಿಡಕ್ಕಾಯ್ತದೆ. ಈಗ ಸದ್ಯಕ್ಕೆ ನೋಡ್ಕೊ ಬರ್ತೀವಿ ಬಿಡು.
ಇಲ್ಲ, ಬೆಂಗಳೂರಲ್ಲಿ ಹೆಂಗ ಯಾವ ಹಾಸ್ಪಿಟ್ಲ್ ಏನು ಅಂತ ಗೊತ್ತಿಲ್ಲಲ್ಲಪ್ಪ ಮಗ, ಯಾರು ಕಳಿಸ್ಲಾ ಬರ್ತೀವಿ.
ಬೇಡ ಬೇಡ, ಊರಿಗೆ ಬೇಕಾದ್ರೆ ಬತ್ತೆ ಹೋಗಿ ನೋಡ್ಕೊ ಬರೀವ್ರಂತೆ. ಬುಡಜ್ಜಿ ಬೇಡಕನ.
ಹ್ಮ್, ಸರಿ ಕಣಪ್ಪ. ಮಗ ಒಂಚೂರು ಹುಷಾರು ಕಣಪ್ಪ, ಹುಷಾರು ಮಗ. ಅಯ್ಯೋ ತೊಡಗಲ ಗೋವಿಂದ ಅಳ್ತಾ ಕುಂತಾನೆ ಕಲ, ಅಂಗಡಿ ತಕ ಹೋಗಿದೆ, ಹೋಗಿದ್ದ ನೋಡೋದಂತ. ಏನು ಅಳ್ತಾ ಕುಂತಾನೆ ಕಣಪ್ಪ, ನನ್ನ ಮಗ ನೋಡಕ್ಕಾಯ್ತಿಲ್ಲ ನನಗೆ ಕಣ್ಣಲ್ಲಿ. ಏನು ಅಳ್ತಾ ಕೂತಾನೆ, ಹೋಗಾರ ನೋಡ್ಕೊ ಬರೋಲ್ಲ ಅಂದೆ. ಇಲ್ಲ ನಾನಂತೂ ಹೋಯ್ಕಿಲ್ಲ, ನಾನು ನನ್ನ ಮಗ ಚೆನ್ನಾಗಿದ್ರೆ ಸರಿ ನಾನು ಅಂತ ಏನೇನೋ ಮಾತಾಡ್ತಾ ಕೂತಾನೆ, ತಲೆಗೆಡ್ಸ್ಕೊಬಿಟ್ಟಾನೆ ಕಲ. ಅದಕ್ಕೆ ಸುಮ್ಕಿಲ್ಲ ಏನು ಆಯ್ಕಿಲ್ಲ. ರಶ್ಮಿನ ಗೋವಿಂದ ಮಾದೇವರು ಹೋಗಾರ ಸುಮ್ಕಿಲ್ಲ ಗೋವಿಂದ ಅಂದ್ಬಿಟ್ಟು ಹಂಗೆ ಸುಮ್ಮನಿಸ್ತೆ ಕಣಪ್ಪ, ಹಂಗೆ ಸುಮ್ಮನಿಸ್ತೆ. ದಮಯ ಹುಷಾರು ಕಲ ಮಗ, ಮಗಿನ ಹುಷಾರಾಗಿ ನೋಡ್ಕೊ. ಅವಳು ಲತನ್ನು ಯತ್ನೆ ಮಾಡ್ಬಿಟ್ಟಾಳು, ಈಗ ಆಗೋಯ್ತಲ್ಲ ಅಂದ್ಬಿಟ್ಟು ಉಂಡಂತಿದ್ದಂಗೆ ಯತ್ನೆ ಮಾಡ್ಬಿಟ್ರೆ ಬಾಂತಿ ಕಣಪ್ಪ, ನಂಜು ಮುಚ್ಕೊಂಡಾಗ ಆಯ್ತದೆ. ಓದೋದಕ್ಕೆ ಓಡ್ಲಲ್ಲಿ ಊಟ ತೆಗೆದುಕೊಡಿ ಉಣ್ಣಿ, ಹಿಂಸೆ ಮಾಡಿ ಅವಳು ಉಣ್ಣಕ್ಕಿಲ್ಲ. ಅಯ್ಯೋ ಯಾವ ತಾಯಿ ತಾನೆ ಊಟ ಸೇರೋದು.
ಹಂಗನು ರಶ್ಮಿಗೆ ಕರ್ಕೊಂಡು ಕ್ಯಾಂಟೀನ್ ಪಾಟೀನ್ ಒಂಚೂರ ಉಣ್ಕೊಂಡು ಗಿಣ್ಕೊಂಡು ಬರ್ಲಿ ಹಂಗಂದಪ್ಪ. ಏ ನಿಮ್ಮ ಅವ್ರು ಅಳ್ತಾ ಕೂತಾಳೆ ಕಲ, ಅವಳಿಗೆ ಹೇಳ್ತೀನಿ ನಾನು. ಸರಿ ಕಣಪ್ಪ, ಅದೇನು ನೋಡೋಗು, ಆಪ್ರೇಷನ್ ಗಿಪ್ರೇಷನ್ ಆದಮೇಲೆ ಫೋನ್ ಮಾಡಿ ಹೇಳು ಮಗ, ಆಯ್ತಾ?
ಸರಿ ಸರಿ ಆಯಿತು, ಹಂಗನ್ನು ಊರಿಗೆಲ್ಲ ಯತ್ನೆ ಮಾಡಿಬಿಡಿ ಅಂತ ಗೋವಿಂದನಿಗೂ ಹೇಳು, ಚೆನ್ನಾಗಿರ್ತದಂತೆ ಕತೆ, ಹುಷಾರಾಗದೆ ಸುಮ್ಮ ಚೆನ್ನಾಗಿರ್ಲ ಅಂತ. ಅವನು ಯತ್ನೆ ಮಾಡ್ಕೊಬ, ಆಮೇಲೆ ಹೆಚ್ಚು ಕಿತ್ನೆ ಮಡಿಕೊಬಿಟ್ಟನು, ಏನಿಲ್ಲ ಚೆನ್ನಾಗೈತದೆ ಅಂತ ಅಂದವ್ರ ಕತೆ. ತಲೆಗೆಡ್ಸ್ಕೊಬೇಡ, ಸುಮ್ಮನೆ ಇರಕ್ಕೆ ಹೇಳು. ಆಮೇಲೆ ಅವ್ವನ್ಗೆ ಹೇಳು, ಅವ್ವ ಏನು ಬಡ್ಕೊಬಿಟ್ಲು ಬರೋ ಹೊತ್ನಲ್ಲಿ ಸಮಾಧಾನ ಮಾಡಿ ಬಂದೀವ್ನಿ, ಏನಾರು ಹೆಚ್ಚು ಕಮ್ಮಿ ಆದ್ರೆ ಏನು ಗತಿ ಹಂಗಂತ ಅನ್ನಜ್ಜಿ. ಅವನಿಗೆ ಹೊಸಿಯ ಧೈರ್ಯ ಕೊಟ್ಟು ನೀನು ಧೈರ್ಯವಾಗಿ ಹೇಳು.
ಹೇಳ್ತೀನಿ ಕಣಪ್ಪ, ಹೇಳ್ತೀನಿ.
ಹ್ಮ್, ನೀವು ಹುಷಾರು ಕಣಪ್ಪ, ಹುಷಾರು. ದುಡ್ಡು ಕಾಸು ಹುಷಾರು, ಕಳ್ರು ಪಳ್ರು ಹೊಡೆದಾಕ್ಬಿಟ್ಟಾರು, ಹುಷಾರು ಕಣ್ ಮಗ್ನೆ.
ಸರಿ ಅಜ್ಜಿ ಆಯಿತು, ಅದೇನು ನೋಡು ಮತ್ತೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.